ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಯಾವ ರೀತಿ ಸ್ಕೋರ್ ಮಾಡಬೇಕು, ಆ ಒಂದು ನಿಟ್ಟಿನಲ್ಲಿ ದಿನಕ್ಕೊಂದು ವಿಜ್ಞಾನ ಪ್ರಶ್ನೆ. ಸೊ ಈ ಒಂದು ಸರಣಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಒಂದು ವಿಡಿಯೋದಲ್ಲಿ ಕೇವಲ ಒಂದು ಪ್ರಶ್ನೆಯನ್ನು ಚರ್ಚೆ ಮಾಡ್ತೇವೆ. ಸೊ ಆ ಒಂದು ಪ್ರಶ್ನೆ ಏನಂದರೆ, ಆ ಒಂದು ಪ್ರಶ್ನೆಯಿಂದ ನಿಮಗೆ ಮೂರರಿಂದ ನಾಲ್ಕು ಅಂಕಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಖಂಡಿತವಾಗಿಯೂ ಕೂಡ ನಿಮಗೆ ಬರ್ತದೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಬನ್ನಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ನಾವು ಪರಾವರ್ತಿತ ಚಾಪ ಮತ್ತು ಪರಾವರ್ತಿತ ಪ್ರತಿಕ್ರಿಯೆ ಒಂದು ಅತ್ಯಂತ ಪ್ರಮುಖವಾಗಿರುವಂಥ ಪ್ರಶ್ನೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳುವಂಥ ಸಾಧ್ಯತೆ ಭಾಳಷ್ಟೇ ಇದೆ. ಸೊ ಈ ಒಂದು ಪರಾವರ್ತಿತ ಚಾಪ ಪ್ರಶ್ನೆ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದರೆ ನಾವು ಯಾವ ರೀತಿ ಅದನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಕು, ಯಾವ ರೀತಿ ಅದನ್ನು ಬರಿಬೇಕು, ಏನೆಲ್ಲ ಅಂಶಗಳನ್ನು ಮೆನ್ಷನ್ ಮಾಡಲೇಬೇಕು ಒಂದು ಔಟ್ ಆಫ್ ಔಟ್ ಸ್ಕೋರ್ ಮಾಡಲಿಕ್ಕೆ. ಸೊ ಬನ್ನಿ ನೋಡ್ತಾ ಹೋಗೋಣ. ಇಲ್ಲಿ ಪರಾವರ್ತಿತ ಚಾಪ ಅಂತ ಬಂದಾಗ ನಮಗೇನಾಗುತ್ತೆ, ನಮ್ಮ ದಿನನಿತ್ಯ ಜೀವನದಲ್ಲಿ ಒಂದಿಷ್ಟು ಘಟನೆಗಳು, ಸಂದರ್ಭಗಳು ಬರ್ತವೆ. ಉದಾಹರಣೆಗಾಗಿ ಇಲ್ಲಿ ಒಂದು ಬೆಂಕಿ ಉರಿತಾ ಇದೆ. ಬೆಂಕಿಯ ಹತ್ತಿರ ನಮಗೆ ಅಕಸ್ಮಾತಾಗಿ ಅನಿರೀಕ್ಷಿತವಾಗಿ ನಮ್ಮ ಬೆರಳುಗಳನ್ನು ಅಲ್ಲಿ ತಂದಾಗ ಏನಾಗುತ್ತೆ ಅಂದರೆ ನಮಗೆ ಬಿಸಿಯಾದ ಅನುಭವ ಉಂಟಾಗುತ್ತೆ. ಸೊ ಬಿಸಿಯಾದ ಅನುಭವ ಉಂಟಾದಾಗ ನಾವು ಕೂಡಲೇ ನಮ್ಮ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ತೇವೆ. ಫ್ರಾಕ್ಷನ್ ಆಫ್ ಸೆಕೆಂಡ್ ಅಂತ ಹೇಳ್ಬೋದು. ಭಾಳಷ್ಟು ಕಡಿಮೆ ಸಮಯದಲ್ಲಿ ನಮ್ಮ ಬೆರಳುಗಳನ್ನು ಆ ಬೆಂಕಿಯಿಂದ ನಾವು ದೂರಕ್ಕೆ ತೆಗೆದುಕೊಳ್ತೇವೆ. ಅಂದರೆ ಇಲ್ಲಿ ಏನಾಗುತ್ತೆ, ನಾವು ಆ ಬೆಂಕಿ ನಮ್ಮ ಬೆರಳುಗಳನ್ನು ಸುಡುವಂತಹ ಒಂದು ಏನಿದೆ ಅದರಿಂದ ನಾವು ತಪ್ಪಿಸಿಕೊಳ್ಳಿಕ್ಕೆ ಬಹಳಷ್ಟು ಕಡಿಮೆ ಸಮಯದಲ್ಲಿ ನಮ್ಮ ಪ್ರತಿಕ್ರಿಯೆಯನ್ನು ತೋರಿಸ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಬೆಂಕಿ ಅಂತ ಏನಿದೆ, ಬಿಸಿ ಅಂತ ಏನಿದೆ, ಇದು ಪ್ರಚೋದನೆ ಅಂತ ಕರಿತೀವಿ. ಇನ್ನು ಆ ನಮ್ಮ ಬೆರಳುಗಳನ್ನು, ನಮ್ಮ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುವುದನ್ನು ನಾವು ಪ್ರತಿಕ್ರಿಯೆ ಅಂತ ಹೇಳ್ತೇವೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಈ ಒಂದು ಪ್ರಕ್ರಿಯೆಯನ್ನು ನೋಡಿದಾಗ, ಈ ಒಂದು ಸಂದರ್ಭವನ್ನು ನೋಡಿದಾಗ ನಮಗೆ ಹಲವಾರು ವಿಷಯಗಳು ಸ್ಪಷ್ಟವಾಗ್ತವೆ. ನಮ್ಮ ಮೆದುಳು ಯಾವ ರೀತಿ ರಚನೆಗೊಂಡಿದೆ ಅಂದರೆ ಸಾಕಷ್ಟು ಪ್ರಚೋದನೆಗಳಿಗೆ ಪ್ರತಿಕ್ರಿಯೆಯನ್ನು ನೀಡ್ತದೆ. ಪ್ರಚೋದನೆಗೆ ಪ್ರತಿಕ್ರಿಯೆ ಅಂತ ಬಂದಾಗ, ಯಾವುದೇ ರೀತಿಯ ಪ್ರಚೋದನೆ ಬಂದಾಗ ಆ ಪ್ರಚೋದನೆಗೆ ಏನಾಗುತ್ತೆ ಅಂದರೆ ಮೆದುಳು ಆ ಒಂದು ಪ್ರಚೋದನೆಯ ಸಂದೇಶವನ್ನು ಸ್ವೀಕಾರ ಮಾಡ್ತದೆ. ಪ್ರಥಮವಾಗಿ ಆ ಒಂದು ಸ್ವೀಕಾರ ಮಾಡಿರುವಂಥ ಸಂದೇಶವನ್ನು ವಿಶ್ಲೇಷಣೆ ಮಾಡ್ತದೆ. ವಿಶ್ಲೇಷಣೆ ಮಾಡಿದ ನಂತರ ಆ ಪ್ರಚೋದನೆಗೆ ತಕ್ಕಂಥ ಪ್ರತಿಕ್ರಿಯೆಯನ್ನು ತೋರಿಸುತ್ತೆ ಇಲ್ಲಿ. ಆದರೆ ಈ ಒಂದು ಸಂದರ್ಭ ಏನು ನೋಡ್ತಾ ಇದ್ದೀರಿ ನೀವು, ಈ ಸಂದರ್ಭದಲ್ಲಿ ನಿಮ್ಮ ಕೈ ಬೆಂಕಿಯ ಹತ್ತಿರ ಬಂದಾಗ ಆ ಒಂದು ಬಿಸಿ ಎಂಬ ಒಂದು ಪ್ರಚೋದನೆ ಏನು ಸ್ವೀಕಾರ ಮಾಡ್ತೀರಿ, ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಲಿಕ್ಕೆ ಮೆದುಳಿಗೆ ಸಾಕಷ್ಟು ಸಮಯ ಇರೋದಿಲ್ಲ. ಅಂದರೆ ಬೆರಳುಗಳು ಏನು ಸುಡ್ತಾ ಇವೆ, ಆ ಸಂದೇಶಗಳು ಮೆದುಳಿಗೆ ತಲುಪಿ ಮೆದುಳು ಆ ಒಂದು ಸಂದೇಶ, ಆ ಪ್ರಚೋದನೆಯನ್ನು ವಿಶ್ಲೇಷಣೆ ಮಾಡಿ, ಚಿಂತನೆ ಮಾಡಿ ಅದಕ್ಕೆ ಪ್ರತಿಕ್ರಿಯೆ ನೀಡುತ್ತದೆ. ಏನಂದರೆ ಕೈಯನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದು. ಆದರೆ ಈ ಒಂದು ಪರಾವರ್ತಿತ ಪ್ರತಿಕ್ರಿಯೆಯಲ್ಲಿ ಇದು ಆಗೋದಿಲ್ಲ. ಯಾಕಂದರೆ ಮೆದುಳು ಈ ರೀತಿಯ ಸಮಯವನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಆ ಕಡಿಮೆ ಸಮಯದಲ್ಲಿ ನಮ್ಮ ಬೆರಳುಗಳು ಸುಡುವಂಥ ಸಾಧ್ಯತೆ ಇರ್ತದೆ.
ಅದಕ್ಕಾಗಿ ಪರಾವರ್ತಿತ ಪ್ರತಿಕ್ರಿಯೆ ಏನು ಅಂದರೆ, ಇಲ್ಲಿ ನಮ್ಮ ಮೆದುಳಿನ ಆಲೋಚನೆ ಪ್ರಕ್ರಿಯೆಯು ಸಾಕಷ್ಟು ವೇಗವಾಗಿಲ್ಲ, ಅಂದರೆ ಫಾಸ್ಟ್ ಇಲ್ಲ. ಪ್ರಾಣಿಗಳಲ್ಲಿ ಪರಾವರ್ತಿತ ಚಾಪಗಳು ಸಹಜವಾಗಿ ವಿಕಸನಗೊಂಡಿವೆ. ಅಂದರೆ ಈ ರೀತಿ ಅನಿರೀಕ್ಷಿತವಾದ ಪ್ರಚೋದನೆಗಳು ಉಂಟಾದಾಗ ತತ್ಕ್ಷಣವಾಗಿ ಪ್ರತಿಕ್ರಿಯೆ ನೀಡಲಿಕ್ಕೆ ನಮ್ಮ ಮೆದುಳಿನಲ್ಲಿ ಆಲೋಚನೆ ಪ್ರಕ್ರಿಯೆ ಅಷ್ಟು ವೇಗವಾಗಿಲ್ಲ. ಅದಕ್ಕಾಗಿ ಅದಕ್ಕೆ ಪರ್ಯಾಯವಾಗಿ ಈಗ ಪರಾವರ್ತಿತ ಚಾಪಗಳು ವಿಕಸನ ಆಗಿದೆ, ಎವಲ್ಯೂಷನ್ ಆಗಿದೆ ಅಂತ ಹೇಳ್ತೀವಿ. ಹಾಗಾದರೆ ಏನದು ಪರಾವರ್ತಿತ ಚಾಪ? ವಾಸ್ತವವಾಗಿ ಅನೇಕ ಪ್ರಾಣಿಗಳು ಆಲೋಚನೆಗೆ ಅಗತ್ಯವಾದ ನರಕೋಶಗಳ ಸಂಕೀರ್ಣ ಜಾಲವನ್ನು ಹೊಂದಿಲ್ಲ. ಸೊ ಪ್ರಥಮ ಹಂತದಲ್ಲಿ, ಜೀವಿಗಳ ವಿಕಾಸದ ಹಂತದಲ್ಲಿ ಈ ಒಂದು ನರಕೋಶಗಳ ಜಾಲ ಅಂತ ಏನು ಹೇಳ್ತೀವಿ, ನ್ಯೂರಿ ನ್ಯೂರಾನ್ಸ್ಗಳ ನೆಟ್ವರ್ಕ್ ಅಂತ ಏನು ಹೇಳ್ತೀವಿ, ಆ ರೀತಿ ಸಂಕೀರ್ಣ ಜಾಲ, ಕಾಂಪ್ಲೆಕ್ಸ್ ಆಗಿರುವಂಥ ನೆಟ್ವರ್ಕು ಅಲ್ಲಿ ಇರಲಿಲ್ಲ. ಅತ್ಯಲ್ಪ ಪ್ರಮಾಣದಲ್ಲಿ ನರಕೋಶದ ಜಾಲಗಳು ಇತ್ತು. ಆದರೆ ಏನಾಗ್ತಂದರೆ, ಆದರೆ ನಿಜವಾದ ಆಲೋಚನೆ ಪ್ರಕ್ರಿಯೆಗಳ ಅನುಪಸ್ಥಿತಿಯಲ್ಲಿ, ಅಂದರೆ ಈ ರೀತಿಯ ಒಂದು ಆಲೋಚನೆ ಮಾಡಿ ಮೆದುಳು ಆಲೋಚನೆ ಮಾಡಿ ಪ್ರತಿಕ್ರಿಯೆ ನೀಡಬೇಕು, ಅದಕ್ಕೆ ಸಮಯ ಭಾಳಷ್ಟು ಬೇಗ ಆಗ್ತದೆ ಅಲ್ಲಿ. ಸೊ ಅಂಥ ಒಂದು ಸಂದರ್ಭದಲ್ಲಿ ಪರಾವರ್ತಿತ ಚಾಪಗಳು ಒಂದು ಕಾರ್ಯವನ್ನು ನಿರ್ವಹಿಸ್ತವೆ, ಪರಿಣಾಮಕಾರಿಯಾಗಿ ಈ ಒಂದು ಪ್ರತಿಕ್ರಿಯೆಯನ್ನು ನೀಡಲಿಕ್ಕೆ ಆಗ್ತದೆ. ಅಂದರೆ ಯಾವಾಗ ಮಿದುಳು ಮತ್ತು ಮೆದುಳು ಬಳ್ಳಿಯಲ್ಲಿ ನರಕೋಶಗಳ ಸಂಕೀರ್ಣ ಜಾಲವು ವಿಕಸನವಾಗಿಲ್ಲ, ಅಂಥ ಸಂದರ್ಭದಲ್ಲಿ ಪರಾವರ್ತಿತ ಚಾಪಗಳು ಈ ಅನಿರೀಕ್ಷಿತ ಪ್ರಚೋದನೆಗಳಿಗೆ ಯಾವ ರೀತಿಯ ಪ್ರತಿಕ್ರಿಯೆ ನೀಡಬೇಕು ಎಂಬ ನಿಟ್ಟಿನಲ್ಲಿ ವಿಕಸನಗೊಂಡಿತು. ಸೊ ಆಗ ಏನಾಗುತ್ತೆ, ತದನಂತರ ಏನಾಯಿತು, ನರಕೋಶಗಳ ಸಂಕೀರ್ಣ ಜಾಲಗಳು ವಿಕಸನ ಆಯಿತು. ಅಂದರೆ ಪ್ರಸ್ತುತವಾಗಿ ನಾವೇನಿದ್ದೀವಿ, ನಮ್ಮ ಒಂದು ನರಕೋಶಗಳಲ್ಲಿ ನರಕೋಶಗಳ ಸಂಕೀರ್ಣ ಜಾಲ ಇದೆ, ಅಲ್ಲಿ ಇದೆ. ಇಂಥ ಸಂದರ್ಭಗಳನ್ನು ನಾವು ಫೇಸ್ ಮಾಡ್ಬೋದು. ಆದರೂ ಕೂಡ ಪರಾವರ್ತಿತ ಚಾಪಗಳು ಶೀಘ್ರ ಪ್ರತಿಗಳನ್ನು ಪ್ರತಿಕ್ರಿಯೆಗಳನ್ನು ನೀಡ್ತದೆ ಮತ್ತು ಅದಕ್ಕಿಂತಲೂ ಹೆಚ್ಚಿನ ಪರಿಣಾಮಕಾರಿಯಾಗಿ ಪ್ರತಿಕ್ರಿಯೆಯನ್ನು ನೀಡ್ತದೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ನೋಡಿ ಯಾವ ರೀತಿ ಪರಾವರ್ತಿತ ಚಾಪ ಮತ್ತು ಪರಾವರ್ತಿತ ಪ್ರತಿಕ್ರಿಯೆ ನೀಡುತ್ತದೆ ಅಂತ. ಸೊ ಇಲ್ಲಿ ನಿಮಗೆ ಒಂದು ಎಕ್ಸಾಂಪಲ್ಸನ್ನು ನೋಡ್ತೀವಿ. ಒಂದು ಭಾಳ ಕ್ಲಿಯರಾಗಿ ಇಲ್ಲಿ ಹೇಳಿದ್ದೀನಿ, ಏನಂದರೆ ಪ್ರಚೋದನೆಗೆ ಪ್ರತಿಕ್ರಿಯೆ ನೀಡಲಿಕ್ಕೆ ಮೆದುಳು ಒಂದಿಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಆ ಸಮಯ ತೆಗೆದುಕೊಳ್ಳುವಾಗ ಏನಾಗುತ್ತೆ, ಈ ಒಂದು ಪ್ರಚೋದನೆಗೆ ಏನಾಗುತ್ತೆ ಅಂದರೆ ಪ್ರತಿಕ್ರಿಯೆ ಅದಕ್ಕಿಂತ ಕಡಿಮೆ ಸಮಯದಲ್ಲಿ ಪ್ರತಿಕ್ರಿಯೆ ನೀಡುವಂಥ ಸಂದರ್ಭ ಇರುತ್ತೆ. ಅಂದರೆ ಈಗಾಗಲೇ ಹೇಳಿರುವ ಹಾಗೆ ಬೆಂಕಿಗೆ ಕೈಯನ್ನು ಟಚ್ ಮಾಡಿದಾಗ ಅದನ್ನು ಕೂಡಲೇ ಹಿಂದಕ್ಕೆ ತೆಗೆದುಕೊಳ್ಬೇಕು, ಅಲ್ಲಿ ಹೆಚ್ಚಿನ ಸಮಯ ಮೆದುಳು ತೆಗೆದುಕೊಳ್ಳುವ ಹಾಗಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಪರಾವರ್ತಿತ ಚಾಪ ಮತ್ತು ಪರಾವರ್ತಿತ ಪ್ರತಿಕ್ರಿಯೆಗಳು ಕಾರ್ಯವನ್ನು ನಿರ್ವಹಿಸ್ತವೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಇಲ್ಲೊಬ್ಬ ವ್ಯಕ್ತಿ ಬಿಸಿಯಾದ ಒಂದು ನೀರನ್ನು ಇಲ್ಲಿ ಸಂಪರ್ಕ ಮಾಡ್ತಾ ಇದ್ದಾನೆ, ಟಚ್ ಮಾಡ್ತಾ ಇದ್ದಾನೆ. ಸೊ ಈ ರೀತಿ ಚ ಟಚ್ ಮಾಡಿದಾಗ ಈ ಚರ್ಮದಲ್ಲಿನ ತಾಪ, ಚರ್ಮ ಏನಾಗುತ್ತೆ, ಆ ಒಂದು ಬಿಸಿಯನ್ನು ಸ್ವೀಕಾರ ಮಾಡ್ತದೆ. ಸೊ ಇಲ್ಲಿ ಚರ್ಮವನ್ನು ನಾವು ಗ್ರಾಹಕ ಅಂತ ಕರಿತೀವಿ. ಸೊ ಬಿಸಿಯಾದ ಪ್ರಚೋದನೆಯನ್ನು ಸ್ವೀಕಾರ ಮಾಡಿದಾಗ ಆ ಸಂದೇಶವನ್ನು ಇಲ್ಲಿ ನೋಡಿ ಕೆಂಪು ಲೈನಿಂದ ಇದೆ, ಈ ಒಂದು ಜ್ಞಾನವಾಹಿ ನರಕೋಶದ ಮುಖಾಂತರ ಇಲ್ಲಿ ಮೆದುಳು ಬಳ್ಳಿಗೆ, ಕೇಂದ್ರ ಕೇಂದ್ರ ನರವ್ಯೂಹದ ಮೆದುಳು ಬಳ್ಳಿಗೆ ಈ ಒಂದು ಸಂದೇಶವನ್ನು ತಲುಪಿಸಲಾಗುತ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಒಂದು ಗಮನಿಸಬೇಕು, ಈ ಒಂದು ಸಂದೇಶ ಏನಿದೆ, ಬಿಸಿ ಎಂಬ ಒಂದು ಸಂದೇಶವು ಕೇವಲ ಮೆದುಳು ಬಳ್ಳಿಯ ಕೇಂದ್ರ ನರವ್ಯೂಹಕ್ಕೆ ತಲುಪುತ್ತೆ ಹೊರತು, ಇಲ್ಲಿ ಬಹಳ ಇಂಪಾರ್ಟೆಂಟ್, ಕೇಂದ್ರ ನರವ್ಯೂಹಕ್ಕೆ ತಲುಪ್ತದೆ. ಸೊ ಇಲ್ಲಿ ಕೇಂದ್ರ ನರವ್ಯೂಹಕ್ಕೆ ತಲುಪುತ್ತೆ ಹೊರತು ಈ ಒಂದು ಸಂದೇಶ ಮೆದುಳಿಗೆ ತಲುಪುವುದಿಲ್ಲ. ಸೊ ಯಾವಾಗ ಜ್ಞಾನವಾಹಿ ನರಕೋಶವು ಗ್ರಾಹಕವು ಒಂದು ಬಿಸಿಯಾದ ಅನುಭವವನ್ನು ಅನುಭವಿಸ್ತಾ ಇದೆ, ಆ ಬಿಸಿಯಾದ ಸಂದೇಶವನ್ನು ಇಲ್ಲಿ ಮೆದುಳು ಬಳ್ಳಿಯ ಕೇಂದ್ರ ನರವ್ಯೂಹಕ್ಕೆ ತಲುಪಿಸಿದ ಮೇಲೆ ಇಲ್ಲಿ ನೋಡಿ, ಇಲ್ಲಿನಿಂದ ಮಧ್ಯದಲ್ಲಿ ಮತ್ತೊಂದು ಚಿಕ್ಕದಾದ ಲೈನ್ ಇದೆ. ಇದು ಏನಂದರೆ ಸಂಬಂಧ ಕಲ್ಪಿಸುವಂಥ ನರಕೋಶ. ಒಂದು ಜ್ಞಾನವಾಹಿ ನರಕೋಶ ಇದೆ, ಇದು ಸಂಬಂಧವನ್ನು ಕಲ್ಪಿಸುವಂಥ ನರಕೋಶ. ಸಂಬಂಧವನ್ನು ಕಲ್ಪಿಸುವಂಥ ನರಕೋಶ ಅಂದರೆ ಯಾವುದಕ್ಕೆ ಸಂಬಂಧ ಕಲ್ಪಿಸ್ತದೆ ಅಂದರೆ ನೋಡಿ, ಇಲ್ಲಿ ನನ್ನ ಕರ್ಸರ್ ಅಬ್ಸರ್ವ್ ಮಾಡಬೇಕು. ಇಲ್ಲಿ ಏನಿದೆ ಅಂದರೆ ನಿಮಗೆ ಮಾರ್ಕ್ ಮಾಡಿ ಕೂಡ ತೋರಿಸಿರ್ತೀನಿ ನಾನು. ಇಲ್ಲಿ ಇಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ನೀವು ಚಿಕ್ಕ ಒಂದು ಸಂಬಂಧ ಕಲ್ಪಿಸುವ ನರಕೋಶದ ನಂತರ ಮತ್ತೊಂದು ನರಕೋಶವು ಇಲ್ಲಿ ಹೋಗ್ತಾ ಇದೆ. ಇದನ್ನು ಕ್ರಿಯಾವಾಹಿ ನರಕೋಶ. ಕ್ರಿಯಾವಾಹಿ ನರಕೋಶ ಅಂದರೆ ಏನಂದರೆ, ಜ್ಞಾನವಾಹಿ ನರಕೋಶವು ಈ ಒಂದು ಗ್ರಾಹಕದಿಂದ ಬಿಸಿಯಾದ ಒಂದು ಪ್ರಚೋದನೆಯನ್ನು ಸ್ವೀಕರಿಸಿದ ನಂತರ ಅದು ಸಂಬಂಧ ಕಲ್ಪಿಸುವ ನರಕೋಶದ ಮುಖಾಂತರ ಕ್ರಿಯಾವಾಹಿ ನರಕೋಶಕ್ಕೆ ಆ ಸಂದೇಶವನ್ನು ಕಲ್ ಕಳಿಸ್ತದೆ. ಈ ಕ್ರಿಯಾವಾಹಿ ನರಕೋಶವು ಏನು ಮಾಡ್ತದೆ ಅಂದರೆ ಕಾರ್ಯನಿರ್ವಾಹಕ, ಅಂದರೆ ಈ ಕೈಯನ್ನು ಕೂಡಲೇ ನೀವು ಹಿಂದಕ್ಕೆ ಎಳೆದುಕೊಳ್ಬೇಕು. ಆ ರೀತಿ ಹಿಂದಕ್ಕೆ ಎಳೆದುಕೊಳ್ಬೇಕು ಅಂದರೆ ಈ ಕೈಯಲ್ಲಿರುವಂಥ ಸ್ನಾಯು ಏನಿದೆ ಆ ಸ್ನಾಯುವಿಗೆ ಆ ಸಂದೇಶವನ್ನು ಕಳಿಸುತ್ತೆ. ಯಾವಾಗ ಕ್ರಿಯಾವಾಹಿ ನರಕೋಶವು ಆ ಒಂದು ಸಂದೇಶವನ್ನು ಕಾರ್ಯನಿರ್ವಾಹಕ ಅಥವಾ ಕೈಗಳಲ್ಲಿರುವ ಸ್ನಾಯುವಿಗೆ ಆ ಸಂದೇಶವನ್ನು ಕಳಿಸುತ್ತೋ ಆ ಸ್ನಾಯುವು ಏನಾಗುತ್ತೆ, ಈ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತದೆ. ಇದು ಹಿಂದಕ್ಕೆ ಎಳೆದುಕೊಳ್ಳುತ್ತದೆ. ತಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು, ಈ ಒಂದು ಸಂದೇಶ ಮಿದುಳಿಗೆ ತಲುಪುವುದಿಲ್ಲ. ಇದು ನೇರವಾಗಿ ಏನಾಗುತ್ತೆ, ಗ್ರಾಹಕದಿಂದ ಜ್ಞಾನವಾಹಿ ನರಕೋಶಕ್ಕೆ, ಜ್ಞಾನವಾಹಿ ನರಕೋಶದಿಂದ ಸಂಬಂಧ ಕಲ್ಪಿಸುವ ನರಕೋಶ, ಸೊ ಅಲ್ಲಿನಿಂದ ಸಂದೇಶ ಇಲ್ಲಿ ಏನಾಗುತ್ತೆ, ಕ್ರಿಯಾವಾಹಿ ನರಕೋಶದ ಮುಖಾಂತರ ಕಾರ್ಯನಿರ್ವಾಹಕ. ಸೊ ಕಾರ್ಯನಿರ್ವಾಹಕ ಅಂದಾಗ ಈ ಸಂದರ್ಭದಲ್ಲಿ ಕೈಯಲ್ಲಿರುವ ಸ್ನಾಯು ಆ ಸಂದೇಶ ತಲುಪಿಸುತ್ತೆ. ಕೂಡಲೇ ಈ ಸ್ನಾಯು ಏನು ಮಾಡುತ್ತೆ, ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೆ. ಸೊ ಆಗ ಈ ಒಂದು ಬೆರಳುಗಳಿಗೆ ಆಗುವಂತಹ ಹಾನಿ ಏನಿದೆ ಬಿಸಿಯಿಂದ ಅದು ತಪ್ತದೆ. ಒಂದು ವೇಳೆ ಈ ಒಂದು ಪ್ರತಿಕ್ರಿಯೆ, ಪರಾವರ್ತಿತ ಪ್ರತಿಕ್ರಿಯೆ ಈ ರೀತಿ ನಮ್ಮ ಕೈಯನ್ನು ಸಂರಕ್ಷಣೆ ಮಾಡ್ತದೆ. ಅದರ್ವೈಸ್ ಇಲ್ಲಿ ಈ ಒಂದು ಬಿಸಿಯಾದ ಅನುಭವವು ಈ ರೀತಿ ಜ್ಞಾನವಾಹಿ ನರಕೋಶದ ಮುಖಾಂತರ ಮೆದುಳಿಗೆ ಹೋಗಿ ಮೆದುಳು ಈ ಒಂದು ಸನ್ನಿವೇಶವನ್ನು ವಿಶ್ಲೇಷಣೆ ಮಾಡಿ ನಿರ್ಧಾರವನ್ನು ತೆಗೆದುಕೊಂಡು ಸಂದೇಶವನ್ನು ಕ್ರಿಯಾವಾಹಿ ನರಕೋಶಕ್ಕೆ ತಲುಪಿಸಬೇಕಾದ್ರೆ ಸಮಯ ತೆಗೆದುಕೊಳ್ಳುತ್ತೆ. ಆ ಸಮಯದಲ್ಲಿ ಇಲ್ಲಿ ಬೆರಳುಗಳಿಗೆ ಇಲ್ಲಿ ಏನಾಗುತ್ತೆ, ಹಾನಿ ಉಂಟಾಗ್ತದೆ. ಸೊ ಅದರಿಂದ ಈ ಹಾನಿಯನ್ನು ತಪ್ಪಿಸಲಿಕ್ಕೆ ಈ ಪರಾವರ್ತಿತ ಚಾಪಗಳು ಜೀವಿಗಳ ದೇಹದಲ್ಲಿ ವಿನ್ಯಾಸಗೊಂಡಿವೆ, ವಿಕಸನಗೊಂಡಿವೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಪರೀಕ್ಷೆ ಅಂತ ಬಂದಾಗ ನಿಮಗೆ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ಸ್ ಯಾವುದು, ನೀವು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ಸ್ ಕವರ್ ಮಾಡಬೇಕಾಗಿ ಯಾವುದು ಅಂದರೆ ಮತ್ತೊಂದು ಸಲ ಶಾರ್ಟಾಗಿ ರಿಪೀಟ್ ಮಾಡಿರ್ತೀನಿ. ಇಲ್ಲಿ ಗ್ರಾಹಕಗಳು ಅಂತ ಬಂದಾಗ ಇಲ್ಲಿ ಚರ್ಮ ಆಗ್ತದೆ. ಆ ಒಂದು ಪ್ರಚೋದನೆಯನ್ನು ಇಲ್ಲಿ ಮಿದುಳು ಬಳ್ಳಿ ಕೇಂದ್ರ ನರವ್ಯೂಹಕ್ಕೆ ಕಳಿಸುವಂಥ ನರಕೋಶವನ್ನು ಜ್ಞಾನವಾಹಿ ನರಕೋಶ ಅಂತ ಹೇಳ್ತೀವಿ.
ಮತ್ತು ಜ್ಞಾನವಾಹಿ ನರಕೋಶ ಮತ್ತು ಕ್ರಿಯಾವಾಹಿ ನರಕೋಶದ ಮಧ್ಯೆ ಸಂಬಂಧ ಕಲ್ಪಿಸುವ ನರಕೋಶವನ್ನು ಸಂಬಂಧ ಕಲ್ಪಿಸುವ ನರಕೋಶ ಅಂತ ಹೇಳ್ತೀವಿ. ಜ್ಞಾನವಾಹಿ ನರಕೋಶದಿಂದ ಒಂದು ಏನು ಸಂದೇಶಗಳನ್ನು ಇದು ಈ ಸಂಬಂಧ ಕಲ್ಪಿಸುವ ನರಕೋಶವು ಕ್ರಿಯಾವಾಹಿ ನರಕೋಶಕ್ಕೆ ಕಳಿಸ್ತದೆ. ಕ್ರಿಯಾವಾಹಿ ನರಕೋಶವು ಕಾರ್ಯನಿರ್ವಾಹಕಕ್ಕೆ ಆ ಒಂದು ಸಂದೇಶವನ್ನು ಕಳುಹಿಸಿ ಕಾರ್ಯನಿರ್ವಾಹಕವು ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತದೆ. ಸೊ ಇಲ್ಲಿ ನೀವು ಗ್ರಾಹಕಗಳು, ಜ್ಞಾನವಾಹಿ ನರಕೋಶ, ಸಂಬಂಧ ಕಲ್ಪಿಸುವ ನರಕೋಶ ಮತ್ತು ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕಗಳು ಮತ್ತು ಮೆದುಳು ಬಳ್ಳಿ ಕೇಂದ್ರ ನರವ್ಯೂಹ, ಈ ಒಂದು ಟರ್ಮ್ಸ್ ಏನಿದೆ, ಈ ಒಂದು ಶಬ್ದಗಳೇನಿದೆ ನಿಮ್ಮ ಒಂದು ಉತ್ತರಗಳಲ್ಲಿ ಖಂಡಿತವಾಗಿ ಬರಬೇಕು. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಒಂದು ವಿಜ್ಞಾನ ವಿಷಯದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಸ್ಕೋರ್ ಮಾಡುವ ನಿಟ್ಟಿನಲ್ಲಿ ನಮ್ಮ ಒಂದು ಚಾನಲ್ ಈ ಒಂದು ವಿಶೇಷವಾದ, ವಿನೂತನವಾದ, ನಾವೀನ್ಯತವಾದ ಇನ್ನೋವೇಟಿವ್ ಒಂದು ವಿಡಿಯೋ ಸರಣಿಗಳು ಏನಂದರೆ ದಿನಕ್ಕೊಂದು ವಿಜ್ಞಾನದ ಪ್ರಶ್ನೆ. ಸೊ ಈ ಒಂದು ವಿಡಿಯೋ ನಿಮಗೆ ಉಪಯೋಗವಾಗ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ವಂದೇ ಮಾತರಂ.